ತಿಥಿ ಚಿತ್ರದಿಂದ ಖ್ಯಾತಿ ಗಳಿಸಿದ್ದ ಗಡ್ಡಪ್ಪ ಅಲಿಯಾಸ್ channegowda ನಿಧನ ಹೊಂದಿದ್ದಾರೆ. ಎಂಬತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ವಯೋಸಹಜ ಅನಾರೋಗ್ಯದಿಂದ ಬಳಲ್ತಾ ಇದ್ದಂಥ channegowda ಎಂಬತ್ತೊಂಬತ್ತನೇ ವಯಸ್ಸಿಗೆ ನಿಧನ ಹೊಂದಿದ್ದಾರೆ. ರಾಷ್ಟ್ರ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಂತಹ ತಿಥಿ ಸಿನಿಮಾದಲ್ಲಿ ಪಟಾಪಟಿ ಚಡ್ಡಿ, ಹಳೆ ಬನಿಯನ್ನು ಶರ್ಟು ತೊಟ್ಟು ಏನ್ ನಿನ್ ಪ್ರಾಬ್ಲಮ್ಮು ಅಂತ ನ್ಯಾಚುರಲ್ ಆಗಿ ಡೈಲಾಗ್ ಹೊಡೆದ ಗಡ್ಡಪ್ಪ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಅವರನ್ನ ಟ್ರಾಲ್ ಪೇಜ್ನವರು ಕೂಡ ಸಾಕಷ್ಟು ಬಳಸ್ಕೊಳ್ತಾ ಇದ್ರು. ಅವರ ಡೈಲಾಗ್ಗಳೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾ ಇತ್ತು. ಒಂದು ಸಿನಿಮಾದ ಡೈಲಾಗಿಂದಾನೇ ಆ ಸಿನಿಮಾದ ಡೈಲಾಗೇ ಟೈಟ್ಲ್ ಆಗಿ ಸಿನಿಮಾ ಆಗುವಷ್ಟರ ಮಟ್ಟಿಗೆ, ಅಂದ್ರೆ ಏನ್ ನಿನ್ ಪ್ರಾಬ್ಲಮ್ಮು ಕೂಡ ಸಿನಿಮಾ ಆಗಿತ್ತು. ಜೊತೆಗೆ ಗಡ್ಡಪ್ಪನ್ ದುನಿಯಾ ಅನ್ನೋ ಸಿನಿಮಾ ಕೂಡ ಬಂದಿತ್ತು. ಅಂದ್ರೆ channegowdaರ ಕ್ಯಾರೆಕ್ಟರ್ ಗಡ್ಡಪ್ಪ ಆಗಿತ್ತು. ಗಡ್ಡಪ್ಪ ಕ್ಯಾರೆಕ್ಟರ್ನೇ ಫೇಮಸ್ ಆಗಿದ್ರಿಂದ ಅದನ್ನೇ ಒಂದು ಸಿನಿಮಾ ಕೂಡ ಮಾಡಿದ್ರು. ಹಾಗೆ ಗಡ್ಡಪ್ಪನ ಸರ್ಕಲ್ ಅನ್ನುವಂಥ ಸಿನಿಮಾ ಕೂಡ ಬಂದಿತ್ತು. ತಾತನ ತಿಥಿ, ಮೊಮ್ಮಗನ್ ಪ್ರಸ್ತ ಅನ್ನೋ ಸಿನಿಮಾಗಳೆಲ್ಲ ಬಂದಿತ್ತು. ಹೀಗೆ ತರ್ಲೆ ವಿಲೇಜ್ ಸೇರಿದಂತೆ ಕೇವಲ ನಟಿಸಿದ ಒಂದು ತಿಥಿ ಸಿನಿಮಾದಿಂದ ನ್ಯಾಚುರಲ್ ಆದ ಆಕ್ಟಿಂಗ್ ಇಂದ channegowda ಅಲಿಯಾಸ್ ಗಡ್ಡಪ್ಪ ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ರಿಲೀಸ್ ಆಗಿದ್ದಂತಹ ತಿಥಿ ರಾಷ್ಟ್ರ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಂಥ ಸಿನಿಮಾ. ಆದ್ರೆ ಇವರು ಏನು ಇತ್ತೀಚೆಗೆ Mandyaದವರಾದಂಥ, Mandyaದ ನೊದೆಕೊಪ್ಪಲ್ನವರಾದಂಥ ಇವರು ಇತ್ತೀಚೆಗೆ ಏನು ಸೊಂಟಕ್ಕೆ ಪೆಟ್ಟು ಮಾಡ್ಕೊಂಡಿದ್ರು, ಶಸ್ತ್ರಚಿಕಿತ್ಸೆ ಕೂಡ ಒಳಗಾಗಿದ್ರು. ಅದಾದ ನಂತರ ಅವರ ಆರೋಗ್ಯ ಸುಧಾರಿಸದೇನೆ ಎಂಬತ್ತೊಂಬತ್ತನೇ ವಯಸ್ಸಿಗೆ ಕೊನೆಯುಸಿರೆಳೆದಿದ್ದಾರೆ. ಇವರಿಗೆ ಅಸ್ತಮಾ, ಕೆಮ್ಮು, ಶ್ರವಣ ದೋಷ, ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ಇತ್ತು ಅನ್ನುವಂಥದ್ದು. ಬೆಂಗಳೂರಿಂದ ಮೈಸೂರು ಹೆದ್ದಾರಿಯಲ್ಲಿ ಪಾಂಡವಪುರಕ್ಕೆ ಹೋಗುವಾಗ ನೊದೆಕೊಪ್ಪಲು ಅನ್ನೋ ಗ್ರಾಮ ಬರುತ್ತೆ, ಅಲ್ಲಿನವರಾಗಿದ್ರು ಇವರು. ಕನ್ನಡ ಚಿತ್ರರಂಗಕ್ಕೆ ಆಕಸ್ಮಿಕವಾಗಿ ಎಂಟ್ರಿ ಕೊಟ್ಟು ಆ ತಿಥಿ ಸಿನಿಮಾ ಮೂಲಕ ಸಿಕ್ಕಾಪಟ್ಟೆ ವೈರಲ್ ಆಗಿದ್ರು. ಅದಾದ ನಂತರ ಹಲವು ಸಿನಿಮಾಗಳಲ್ಲಿ ಮುಖ್ಯ ಪಾತ್ರದಲ್ಲಿ ಹೀರೋ ಆಗುವ ಮಟ್ಟಿಗೆ ಈ channegowdaರಿಗೆ ಖ್ಯಾತಿ ಸಿಕ್ಕಿತ್ತು. ಇವತ್ತು ಈ ರೀತಿಯ ಒಬ್ಬ ಹಳ್ಳಿಯ ಗ್ರಾಮೀಣ ಕಲಾವಿದ ಕನ್ನಡ ಚಿತ್ರರಂಗವನ್ನ ಏನು ಅಗಲಿರುವಂಥದ್ದು. ಚಿತ್ರರಂಗದವರೆಲ್ಲರೂ ಕೂಡ ಇವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದಾರೆ.